Hi friends, welcome back to my channel. ಇವತ್ತು ಮೋದಕ್ ಮತ್ತು ಕಡಲೆಕಾಳು ಉಸುಳಿ, ಇದು ಗಣೇಶನಿಗೆ ತುಂಬ ಪ್ರಿಯವಾದ ನೈವೇದ್ಯ ಅಂತ ಹೇಳ್ಬೋದು. ಈ ರೀತಿಯಾಗಿ ನಾವು ಮಾಡೋದ್ರಿಂದ ನಾವು ಗಣೇಶನಿಗೆ ನೈವೇದ್ಯ ಇಟ್ಟು ನಾವು ಕೂಡ ಇದನ್ನು ಖುಷಿಯಾಗಿ ತಿನ್ಬೋದು. ಏನಂತೀರಾ? ಬನ್ನಿ ಯಾವ ರೀತಿ ಮಾಡೋದು ಅಂತ ನೋಡೋಣ. ಈಗ ನಾನು ಫಸ್ಟು ಮೋದಕಿಗೆ ರೆಡಿ ಮಾಡಿಕೊಂಡು ಇಟ್ಕೊಳ್ತೀನಿ. ಇಲ್ಲಿ ಕೆಲವೊಂದು ಡ್ರೈ ಫ್ರೂಟ್ಸನ್ನು ನಾನು ಸ್ವಲ್ಪ ಸೈಡಲ್ಲಿ ಇಟ್ಕೊಳ್ತೀನಿ, ತೋರಿಸ್ತೀನಿ ಯಾವುದ್ಯಾವುದು ಅಂತ. ತುಂಬ ರುಚಿಯಾಗಿರುತ್ತೆ ಮತ್ತು ನೀವು ಎಷ್ಟು ದಿನ ಕೂಡ ಇಟ್ಟರೂ ಕೂಡ ಇದು ಹಾಳಾಗಲ್ಲ, ನೀವು ಸ್ಟೋರ್ ಮಾಡಿ ಕೂಡ ಇಡ್ಬೋದು. ಹಾಗಾಗಿ ಈಗ ಮೊದಲು ಹಿಟ್ಟನ್ನು ಕಲಿಸ್ಕೊಳ್ಳೋಣ. ನಾನಿಲ್ಲಿ ಮೈದಾ ಹಿಟ್ಟನ್ನು ಯೂಸ್ ಮಾಡ್ತಾಯಿಲ್ಲ ಫ್ರೆಂಡ್ಸ್, ಗೋಧಿ ಹಿಟ್ಟಿಂದ ಮಾಡ್ತಾಯಿದ್ದೀನಿ, ಹೆಲ್ದಿಯಾಗಿ ಮಾಡೋಣ ಅಂತ. ಹಾಗಾಗಿ ಗೋಧಿ ಹಿಟ್ಟು ನೀವೇನು ಚಪಾತಿಗೆಲ್ಲ ಯೂಸ್ ಮಾಡ್ತೀರಲ್ಲ, ಅದೇ ಹಿಟ್ಟನ್ನು ನಾನು ಇದರಲ್ಲಿ ಹಾಕ್ಕೊಳ್ತೀನಿ. ಒಂದು ಪಾತ್ರೆಯಲ್ಲಿ ಒಂದು ಎರಡು ಕಪ್ಪಷ್ಟು ಗೋಧಿ ಹಿಟ್ಟನ್ನು ನಾನು ಈಗ ಹಾಕ್ಕೊಳ್ತಾ ಇದ್ದೀನಿ. ಗೋಧಿ ಹಿಟ್ಟಿಂದ ನೀವು ಒಮ್ಮೆ ಈ ರೀತಿ ಮೋದಕ್ ಮಾಡಿ ತುಂಬ ಚೆನ್ನಾಗಿರುತ್ತೆ, ನೀವೆಲ್ಲರೂ ಇಷ್ಟಪಟ್ಟು ತಿಂತಾರೆ. ದೇವರಿಗೆ ನೈವೇದ್ಯ ಇಟ್ಟು ನೀವು ಕೂಡ ಖುಷಿಯಾಗಿ ನೀವು ತಿನ್ಬೋದು, ಆರೋಗ್ಯಕರವಾಗಿ ಇರ್ಬೋದು ಅಂತ ಹೇಳ್ತಾ ಈಗ ನೋಡಿ ಎರಡು ಕಪ್ಪಷ್ಟು ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಸೈಡು ಹಿಟ್ಟು ಕೂಡ ತೆಗೆದು ಇಟ್ಕೊಂಡಿದ್ದೀನಿ. ಈಗ ಇಲ್ಲಿ ನಾನು ಸೇಮ್ ನಾವೇನು ಚಪಾತಿ ಹಿಟ್ಟು ಯಾವ ರೀತಿ ಕಲಿಸ್ಕೊಳ್ತೀವಿ ಹಿಟ್ಟು ಸೇಮ್ ಅದೇ ರೀತಿಯಾಗಿ ನೀರು ಹಾಕ್ಕೋಬೇಕು. ಆದರೆ ನಾನಿಲ್ಲಿ ಉಪ್ಪು ಹಾಕ್ತಾಯಿಲ್ಲ, ಯಾಕಂದರೆ ನೈವೇದ್ಯಕ್ಕೆ ಮಾಡ್ತಾ ಇರೋದ್ರಿಂದ ಉಪ್ಪನ್ನು ಹಾಕ್ತಾಯಿಲ್ಲ. ಸ್ವಲ್ಪ ನೀರು ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಟೀ ಸ್ಪೂನಷ್ಟು ಎಣ್ಣೆ ಕೂಡ ಹಾಕ್ಕೊಂಡು ಇದನ್ನು ಕಲಿಸ್ಕೊಳ್ತೀನಿ ಹಿಟ್ಟನ್ನು. ತುಂಬ ಗಟ್ಟಿನೂ ಬೇಡ, ತುಂಬ ತೆಳುನೂ ಬೇಡ, ಅಂದರೆ ಸ್ವಲ್ಪ ನಾರ್ಮಲ್ ಈಗ ನಾವು ಚಪಾತಿ ಮತ್ತು ಪೂರಿಗೆಲ್ಲ ನಾವು ಮಾಡ್ತೀವಲ್ಲ ಆ ರೀತಿಯಾಗಿ ಹಿಟ್ಟನ್ನು ಕಲಿಸ್ಕೋಬೇಕಾಗತ್ತೆ. ನೋಡಿ ಈ ರೀತಿಯಾಗಿ ಬರಬೇಕು ಪರ್ಫೆಕ್ಟಾಗಿ ಹಿಟ್ಟು ಈ ಥರ ಕಲಿಸ್ಕೊಂಡಾಯಿತು. ಈಗ ಒಂದು ಐದು ಅಥವಾ ಹತ್ತು ನಿಮಿಷ ನಾನು ಇದನ್ನು ಸೈಡಲ್ಲಿ ಎತ್ತಿಡ್ತೀನಿ. ಅಷ್ಟರಲ್ಲಿ ಮೋದಕ್ಕೆ ಫಿಲ್ಲಿಂಗ್ಸ್ ರೆಡಿ ಮಾಡ್ಕೊಳ್ಳೋಣ. ಒಂದು ಕಪ್ಪಷ್ಟು ನಾನಿಲ್ಲಿ ಒಣ ಕೊಬ್ಬರಿ ತೊಗೊಂಡಿದ್ದೀನಿ, ನಾಲ್ಕರಿಂದ ಐದು ಏಲಕ್ಕಿ. ಅದನ್ನು ಪುಡಿ ಮಾಡ್ಕೊಂಡ ನಂತರ ನಾ ನೀವು ಯಾವ ಕಪ್ಪಲ್ಲಿ ನೀವು ಕೊಬ್ಬರಿ ತೊಗೊಂಡಿರ್ತೀರೋ ಅದೇ ಕಪ್ಪಲ್ಲಿ ನಾನು ಬೆಲ್ಲನ ಹಾಕ್ಕೊಂಡು ಈ ಥರ ಮಿಕ್ಸ್ ಮಾಡ್ಕೊಳ್ತೀನಿ. ಅಂದರೆ ಮಿಕ್ಸಿ ಜಾರಲ್ಲಿ ಹಾಕ್ಕೊಂಡು ಈ ರೀತಿ ಪೌಡ್ರ್ ಮಾಡ್ಕೊಳ್ತೀನಿ. ನೀವು ಹಸಿ ತೆಂಗಿನಕಾಯಿ ತುರಿ ಕೂಡ ಯೂಸ್ ಮಾಡ್ಬೋದು. ಇಲ್ಲಿ ನಾನು ಒಣ ತೆಂಗಿನಕಾಯಿ ಅಂದರೆ ಒಣ ಕೊಬ್ಬರಿನ ಯೂಸ್ ಮಾಡ್ತಾಯಿದ್ದೀನಿ, ಯಾಕಂದರೆ ತುಂಬ ದಿನ ಸ್ಟೋರ್ ಮಾಡಿ ಇಡ್ಬೋದು, ಹಾಳಾಗಲ್ಲ ಅಂತ. ಸೊ ಈಗ ಈ ರೆಡಿ ಮಾಡಿ ಒಂದು ಬಟ್ಲಲ್ಲಿ ತೆಗೆದಿಟ್ಟಿದ್ದೀನಿ. ಈಗ ಇದಕ್ಕೆ ಕೆಲವೊಂದು ಡ್ರೈ ಫ್ರೂಟ್ಸ್ ಹಾಕ್ತೀನಿ ಅಂತ ಹೇಳಿದ್ನಲ್ವ, ಸೊ ಅದನ್ನು ನೋಡಿ ಒಂದು ಅರ್ಧ ಬಟ್ಲಷ್ಟು ಗೋಡಂಬಿ ನಾನು ಕಟ್ ಮಾಡಿ ಇದರಲ್ಲಿ ಹಾಕ್ಕೊಂಡಿದ್ದೀನಿ. ಅದೇ ರೀತಿಯಾಗಿ ಬಾದಾಮಿ ಕೂಡ ಒಂದು ಅರ್ಧ ಬಟ್ಲು, ಅಂದರೆ ಒಂದು ಮೂವತ್ತು ಬಾದಾಮಿ ಇಷ್ಟಿದೆ, ಅದನ್ನು ಕೂಡ ಈ ಥರ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಅರ್ಧ ಕಪ್ಪಷ್ಟು ಒಣ ದ್ರಾಕ್ಷಿ ಕೂಡ ಹಾಕ್ಕೊಳ್ತಾ ಇದ್ದೀನಿ. ನೀವು ಇದನ್ನೆಲ್ಲ ಹಾಕಬೇಕು ಅಂತಲೇ ಏನಿಲ್ಲ, ನಿಮ್ಮ ಮನೇಲಿ ಇದ್ದರೆ ಡ್ರೈ ಫ್ರೂಟ್ಸು ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ನೋಡಿ ಈ ರೀತಿಯಾಗಿ ನೀವು ಮಿಕ್ಸ್ ಮಾಡ್ಕೊಂಡು ಇಟ್ಕೊಂಡ್ಬಿಟ್ರೆ ಯಾವಾಗ ಬೇಕಾದಾಗ ಕೂಡ ನೀವು ಮಾಡ್ಬೋದು. ಯಾಕಂದರೆ ನಾನು ಒಣ ಕೊಬ್ಬರಿ ಯೂಸ್ ಮಾಡೋದ್ರಿಂದ ಹಾಳಾಗಲ್ಲ ಇದು, ತುಂಬ ದಿನ ಸ್ಟೋರ್ ಮಾಡಿ ನೀವು ಇಟ್ಕೋಬೋದು.
ಈಗ ಹಿಟ್ಟು ಕೂಡ ಕರೆಕ್ಟಾಗಿ ಒಂದು ಐದು ನಿಮಿಷ ರೆಸ್ಟಲ್ಲಿ ಇಟ್ಟಿದ್ದೆ. ಈಗ ನೋಡಿ, ಮೋದಕಿಗೆ ಮಾಡಲಿಕ್ಕೆ ಎಷ್ಟು ಬೇಕೋ ಅಷ್ಟು ಸಣ್ಣ ಸಣ್ಣ ಉಂಡೆಗಳನ್ನು ಮಾಡಿಕೊಂಡು ನಾನೀಗ ಈ ಥರ ಇಟ್ಕೊಳ್ತೀನಿ. ಯಾಕಂದರೆ ಈ ಥರ ಮಾಡಿಟ್ಕೊಂಡ್ರೆ ಬೇಗ ಬೇಗನೆ ಉದ್ಕೊಂಡು ನಾವು ಮೋದಕನ ಮಾಡ್ಬೋದು. ಹಾಗೆ ಇಲ್ಲಿ ನಾನು ಕುಕ್ಕರಲ್ಲಿ ನಾನು ಸ್ವಲ್ಪ ನೀರು ಕೂಡ ಹಾಕಿಟ್ಟಿದ್ದೀನಿ. ಗ್ಯಾಸ್ ಫ್ಲೇಮನ್ನ ಆನ್ ಮಾಡಿಬಿಟ್ಟು ಅದು ನೀರು ಬಿಸಿ ಆಗ್ತಾ ಇರುತ್ತೆ, ಅಷ್ಟರಲ್ಲಿ ನಾವು ಮೋದಕ ಎಲ್ಲ ರೆಡಿ ಮಾಡಿ ಇಟ್ಕೋಬಹುದು. ನೋಡಿ, ಈ ರೀತಿಯಾಗಿ ಸಣ್ಣ ಸಣ್ಣ ಉಂಡೆ ಮಾಡಿಟ್ಟಿದ್ನಲ್ವ, ಸ್ವಲ್ಪ ಉದ್ಕೊಂಬಿಟ್ಟು ಒಂದು ಸ್ಪೂನಷ್ಟು ಅದು ಎಲ್ಲ ಹಾಕ್ಕೊಂಡು ಫಿಲ್ಲಿಂಗ್ಸ್ಗೆ ಏನು ರೆಡಿ ಮಾಡಿಟ್ಟಿದ್ವಲ್ಲ, ಸೊ ಅದನ್ನು ಹಾಕ್ಕೊಂಡು ಈ ರೀತಿಯಾಗಿ ಮೋದಕ ಶೇಪಲ್ಲಿ ನಾವು ಮಾಡ್ಕೋಬೋದು. ನಾನು ಯಾವುದೇ ಮೋದಕ ಮೋಲ್ಡ್ ಅಥವಾ ಏನು ಯೂಸ್ ಮಾಡ್ತಾಯಿಲ್ಲ, ಕೈಯಿಂದನೇ ಮಾಡ್ತಾಯಿದ್ದೀನಿ. ಇದೇ ರೀತಿಯಾಗಿ ಮಾಡ್ಕೊಳ್ಳಿ. ಈ ರೀತಿಯಾಗಿ ರೋಲ್ ಮಾಡ್ಕೊತ ಹೋದರೆ ಅದು ಮೋದಕ ಶೇಪಲ್ಲೇ ಬಂದುಬಿಡುತ್ತೆ. ಯಾವುದೇ ಮೋಲ್ಡು ತೊಗೊಂಡು ಮಾಡಬೇಕು ಅಂತ ಏನೂ ಇಲ್ಲ. ನೀವು ಇದೇ ರೀತಿಯಾಗಿ ಮಾಡಿ ಮಾಡ್ತಾ ಮಾಡ್ತಾ ಅದಕ್ಕೆ ಎಷ್ಟು ಒಳ್ಳೆ ಶೇಪ್ ಬರುತ್ತಂದರೆ ನೀವು ಮೋದಕ ಮಾಡಿದಾಗ ಗೊತ್ತಾಗುತ್ತೆ. ಮತ್ತು ನೋಡಿ, ಈ ರೀತಿಯಾಗಿ ನಾನು ಮಾಡಿ ಒಂದೊಂದಾಗಿ ಇಟ್ಕೊಳ್ತೀನಿ. ನೀರು ಕೂಡ ಬಿಸಿ ಆಗ್ತಾ ಇರುತ್ತೆ. ನೋಡಿ, ಈ ರೀತಿಯಾಗಿ ಉದ್ಕೊಂಡು ನಿಮ್ಗೆ ತೋರಿಸ್ತೀನಿ ನೋಡಿ. ಈಗ ಒಂದು ಸ್ಪೂನಷ್ಟು ನಾನು ಇದನ್ನು ಹಾಕ್ಕೊಳ್ತಾ ಇದ್ದೀನಿ ಫಿಲ್ಲಿಂಗ್ಸನ್ನು, ಡ್ರೈ ಫ್ರೂಟ್ಸ್ ಮತ್ತು ಏನು ನಾವೇನು ಕೊಬ್ಬರಿ ಅದೆಲ್ಲ ರೆಡಿ ಮಾಡಿಟ್ಟಿದ್ವಲ್ವ, ಸೊ ಅದು ತುಂಬ ಚೆನ್ನಾಗಿರುತ್ತೆ. ಬೆಲ್ಲ ಹಾಕಿದ್ದೀವಿ, ಒಣ ಕೊಬ್ಬರಿ, ಡ್ರೈ ಫ್ರೂಟ್ಸು, ಏಲಕ್ಕಿ ತುಂಬ ಚೆನ್ನಾಗಿರುತ್ತೆ. ಒಮ್ಮೆ ನೀವು ಈ ರೀತಿ ಮಾಡಿ ನೋಡಿ. ಇದೇ ರೀತಿಯಾಗಿ ನೋಡಿ, ಕೈಯಲ್ಲೇ ನಾನು ಆ ಶೇಪನ್ನು ಕೊಡ್ತಾ ಇದ್ದೀನಿ. ಮೋದಕ ಶೇಪು ಎಲ್ಲೂ ಚೆನ್ನಾಗಿ ಬರಲ್ಲ ಅಂತಲೇ ಇಲ್ಲ. ನೋಡಿ ಎಷ್ಟು ಪರ್ಫೆಕ್ಟಾಗಿ ಬಂದಿದೆ. ಸೊ ನನಗೆ ಅದಂತೂ ಮಾಡ್ತಾ ಮಾಡ್ತಾ ತುಂಬ ಖುಷಿ ಬರ್ತಾ ಇತ್ತು. ಹಾಗಾಗಿ ನೋಡಿ ನಿಮಗೆ ಒಂದು ಮೂರು ನಾಲ್ಕು ತೋರಿಸ್ತಾನೆ ಇದ್ದೀನಿ, ಯಾಕಂದರೆ ಅದು ಮಾಡುವಾಗ ತುಂಬ ಖುಷಿ ಅನಿಸುತ್ತೆ ನನಗೆ ಈ ರೀತಿ ಮೋದಕ ಮಾಡುವಾಗ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ಎಷ್ಟು ಪರ್ಫೆಕ್ಟಾಗಿ ಬಂದಿದೆ ಅಲ್ವಾ. ಹಾಗಾಗಿ ನೀವು ಇದೇ ರೀತಿಯಾಗಿ ಎಲ್ಲ ಮೋದಕನ್ನು ಮಾಡಿಬಿಟ್ಟು ನಾನೀಗ ಸೈಡಲ್ಲಿ ಇಟ್ಕೊಂಡಿದ್ದೀನಿ, ನೀವು ನೋಡ್ತಾ ಇರ್ಬೋದು. ಈಗ ಸ್ಟೀಮ್ ಮಾಡಬೇಕು. ಸ್ವಲ್ಪ ಎಣ್ಣೆ ಕೂಡ ಸವರಿಟ್ಟಿದ್ದೀನಿ ಈ ಪಾತ್ರೆಗೆ ಸ್ಟೀಮ್ ಮಾಡಲಿಕ್ಕೆ. ಸೊ ಎಲ್ಲ ಮಾಡಿರುವಂತಹ ಮೋದಕನ ನಾನು ಇದರಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಎಣ್ಣೆ ಎಲ್ಲ ಸವರಿ ಇಟ್ಕೊಂಡ್ರೆ ಏನಾಗುತ್ತೆ, ಒಂದಕ್ಕೊಂದು ಅಂಟ್ಕೊಳ್ಳಲ್ಲ ಅಂತ ಅಷ್ಟೇ. ನೋಡಿ, ಕುದೀತಾ ಇರೋ ನೀರಲ್ಲಿ ಈ ರೀತಿಯಾಗಿ ಒಂದು ಹದಿನೈದು ನಿಮಿಷ ಲೋ ಮೀಡಿಯಮ್ ಮೀಡಿಯಮ್ ಫ್ಲೇಮಲ್ಲಿ ಇಡಿ. ಹದಿನೈದು ನಿಮಿಷ ಇಟ್ಟರೆ ಸಾಕು. ನಾನು ಸೈಡಲ್ಲಿ ಆ ಕಡೆ ಇಟ್ಕೊಳ್ತೀನಿ, ಅದು ಆಗ್ತಾ ಇರುತ್ತೆ. ಅಷ್ಟರಲ್ಲಿ ಕಡಲೆಕಾಳು ಉಸ್ಲಿ ಅಂತ ಹೇಳಿದ್ನಲ್ವ, ಇದು ಕೂಡ ಗಣೇಶನಿಗೆ ತುಂಬ ಪ್ರಿಯವಾದ ನೈವೇದ್ಯ ಅಂತ ಹೇಳ್ಬೋದು. ಹಾಗಾಗಿ ಇದು ಕೂಡ ನೀವು ಗಣೇಶ ಚತುರ್ಥಿಯಂದು ಮಿಸ್ ಮಾಡದೆ ಮಾಡಿ. ಸ್ವಲ್ಪ ಎಣ್ಣೆ ಹಾಕಿದ್ದೀನಿ. ಸ್ವಲ್ಪ ಎಣ್ಣೆ ಬಿಸಿ ಆದಮೇಲೆ ಸಾಸಿವೆ, ಜೀರಿಗೆ, ಹಾಗೆ ಸ್ವಲ್ಪ ಇಂಗು, ಕರಿಬೇವಿನ ಎಲೆ ಕೂಡ ಹಾಕ್ಕೊಳ್ಳಿ. ನಂತರ ಒಂದು ಐದರಿಂದ ಆರು ಈ ಥರ ಉದ್ದಕ್ಕೆ ಹೆಚ್ಚಿಬಿಟ್ಟು ಹಸಿಮೆಣ್ಸಿನ್ಕಾಯಿ ಕೂಡ ಹಾಕ್ಕೋಬೇಕು. ಹಸಿಮೆಣ್ಸಿನ್ಕಾಯಿ ಹಾಕಿದ ನಂತರ ನೋಡಿ ಇಲ್ಲಿ ನೆನೆಸಿರುವಂತಹ ಕಡಲೆಕಾಳನ್ನು ನಾನು ಇದರಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಈ ರೀತಿಯಾಗಿ ಹಾಕ್ಕೊಂಡು ಸ್ವಲ್ಪ ಎಣ್ಣೆಯಲ್ಲಿ ಮಿಕ್ಸ್ ಮಾಡ್ಕೊಳ್ಳೋಣ. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು. ಇಲ್ಲಿ ನಾನು ಸೇಂದಾ ನಮಕ್ ಅಂತ ಹೇಳ್ತಾರಲ್ವ, ಸೇಂದಾ ನಮಕ್ ಅಂತ ಬರುತ್ತೆ, ಸ್ವಲ್ಪ ಪಿಂಕ್ ಸಾಲ್ಟು. ಸೊ ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ನೈವೇದ್ಯಕ್ಕೆ ಮಾಡ್ತಾ ಇರೋದ್ರಿಂದ ಒಂದು ಅರ್ಧ ಗ್ಲಾಸಷ್ಟು ನೀರನ್ನು ಹಾಕ್ಕೊಂಡ್ಬಿಟ್ಟು ಇದನ್ನು ಒಂದು ಐದು ನಿಮಿಷ ಮುಚ್ಚಿಡೋಣ ಮೀಡಿಯಮ್ ಫ್ಲೇಮಲ್ಲಿ. ನೋಡಿ, ಐದು ನಿಮಿಷದ ನಂತರ ತೋರಿಸ್ತೀನಿ, ಚೆನ್ನಾಗಿ ಕುಕ್ ಆಗ್ತಾ ಇದೆ. ಇನ್ನೊಂದು ಐದು ನಿಮಿಷ ಇದನ್ನು ಲೋ ಮೀಡಿಯಮ್ ಫ್ಲೇಮಲ್ಲಿ ಮುಚ್ಚಿಟ್ಬಿಡೋಣ. ಅಷ್ಟರಲ್ಲಿ ನೋಡಿ ಈ ಮೋದಕ್ ಕೂಡ ರೆಡಿಯಾಗಿದೆ, ಕರೆಕ್ಟಾಗಿ ಪರ್ಫೆಕ್ಟಾಗಿದೆ. ಎರಡೂ ಸೇಮ್ ಟೈಮಲ್ಲಿ ಒಂದು ಇಪ್ಪತ್ತು ನಿಮಿಷದಲ್ಲೇ ಆಗಿಬಿಡುತ್ತೆ. ಆ ಕಡೆ ನೀವು ಮೋದಕ್ ಮಾಡಿ ಇಟ್ಟು ಬಿಟ್ಟರೆ ಅದು ಸ್ಟೀಮ್ ಆಗ್ತಾ ಇರುತ್ತೆ, ಅಷ್ಟರಲ್ಲಿ ಇದು ಒಗ್ಗರಣೆ ಕೊಟ್ಬಿಟ್ರೆ ಇದು ಕೂಡ ಅಷ್ಟರಲ್ಲೇ ಆಗಿಬಿಡುತ್ತೆ ಎರಡು. ಸೊ ನೋಡಿ, ಈಗ ಐದು ನಿಮಿಷ ಮತ್ತೆ ಮುಚ್ಚಿಟ್ಟಿದ್ನಲ್ವ, ಈಗ ತೋರಿಸ್ತಾ ಇದ್ದೀನಿ, ಇದು ಕರೆಕ್ಟಾಗಿ ಆಗಿದೆ. ಇನ್ನೊಂದು ಎರಡು ನಿಮಿಷ ಇದನ್ನು ಬೇಯಿಸ್ಕೊಂಡ್ರೆ ಸಾಕು. ಈಗ ಅರ್ಧ ಕಪ್ಪಷ್ಟು ಒಣ ಕೊಬ್ಬರಿ ತುರಿ, ನಾನು ಒಣ ಕೊಬ್ಬರಿನ ಸ್ವಲ್ಪ ಮಿಕ್ಸಿ ಜಾರಲ್ಲಿ ಹಾಕ್ಕೊಂಡು ಪೌಡ್ರ್ ಮಾಡ್ಕೊಂಡಿದ್ದೆ, ಅದನ್ನು ಇದರಲ್ಲಿ ಹಾಕ್ತಾಯಿದ್ದೀನಿ. ಅಥವಾ ಹಸಿ ತೆಂಗಿನಕಾಯಿ ತುರಿ ಅದು ಕೂಡ ಹಾಕ್ಕೊಳ್ಳಿ, ಮನೆಯಲ್ಲಿ ಯಾವುದು ಅವೈಲೇಬಲ್ ಇರುತ್ತೋ ಅದು ಹಾಕ್ಕೊಳ್ಳಿ. ಲಾಸ್ಟಲ್ಲಿ ಹೆಚ್ಚಿರುವಂತಹ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ನೋಡಿ, ಪರ್ಫೆಕ್ಟಾಗಿ ಈ ಕಡಲೆಕಾಳು ಉಸುಳಿ ರೆಡಿ ಆಯಿತು. ದೇವರಿಗೆ ಪ್ರಿಯವಾದ, ಗಣೇಶನಿಗೆ ಪ್ರಿಯವಾದ ಈ ಮೋದಕ್ ಮತ್ತು ಕಡಲೆಕಾಳು ಉಸುಳಿ ತುಂಬ ಶ್ರೇಷ್ಠವಾದಂತಹ ಈ ಪ್ರಸಾದ. ಸೊ ಮಿಸ್ ಮಾಡದೆ ಮಾಡ್ತೀರಲ್ವ? ತುಂಬ ಸರಳವಾಗಿ ಮಾಡ್ಬೋದು ಮತ್ತು ತುಂಬ ಆರೋಗ್ಯಕ್ಕೆ ಕೂಡ ತುಂಬ ಒಳ್ಳೆಯದು. ದೇವರಿಗೆ ನೈವೇದ್ಯ ಇಟ್ಟು ನಾವು ಕೂಡ ಆರೋಗ್ಯಕರವಾದ ಈ ರೆಸಿಪಿನ ನಾವು ತಿನ್ಬೋದು, ಏನಂತೀರ? ಸೊ ಹಾಗಾಗಿ ಮಿಸ್ ಮಾಡದೆ ನೀವು ಮಾಡ್ತೀರಲ್ವ? ಈ ರೆಸಿಪಿ ನಿಮಗೆ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ಸ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಕೂಡ ಶೇರ್ ಮಾಡಿ. ಫೇಸ್ಬುಕ್ ಪೇಜ್ ಫಾಲೋ ಮಾಡೋದನ್ನು ಮರಿಬೇಡಿ. ಬಾಯ್.